ಫ್ರೆಂಡ್, ಇಲ್ಲಿ ಬ್ಯಾಂಕ್ ಲೋನು ಸರ್ಕಾರದವರು ದಯವಿಟ್ಟು ಇದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಹರಿಸ್ಬೇಕು. ಯಾಕೆಂದರೆ ಇಲ್ಲಿ ಸ್ಯಾಲ್ರಿ ಸಂಬಳ ತಗೊಳ್ಳೋರು ಇರ್ತಾರೆ, ಸಂಬಳ ತಾಳ್ದಿಲ್ದವ್ರು ಇರ್ತಾರೆ, ಕೂಲಿ ಮಾಡೋಂಥವ್ರು ಸಂಬಳ ಸ್ಲಿಪ್ ಸಿಕ್ಕಲ್ಲ. ಈ ಬ್ಯಾಂಕ್ಗಳಲ್ಲಿ ಜಾಸ್ತಿ ಬಿಸ್ನೆಸ್ ಮಾಡೋಂಥವ್ರು ನೋಡ್ತಾರೆ ಮತ್ತು ಸ್ಯಾಲ್ರಿ ಸ್ಲಿಪ್ಪು ನೋಡ್ತಾರೆ. ಹೀಗಾಗಿ ಅವ್ರಿಗೇನು ಇಲ್ದವ್ರಿಗೆ, ಕೂಲಿ ಮಾಡೋಂಥವ್ರಿಗೆ ತುಂಬ ಕಷ್ಟ ಆಗುತ್ತೆ. ಸರ್ಕಾರದವರು ಆದಷ್ಟು ಇದ್ರ ಬಗ್ಗೆ ಗಮನ ಹರಿಸಿ ಎಲ್ಲರಿಗೂ ಲೋನ್ ಕೊಡಿಸಿ ಮನೆ ಕೊಡಿಸ್ಬೇಕು ಅಂತ ನಿಮ್ಗೆ ತಿಳಿಸ್ತೀನಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಬನ್ನಿ, ಒಂದು ಸ್ವಲ್ಪ ಬ್ಯಾಂಕ್ ಬಗ್ಗೆ ಡೀಟೇಲ್ಸ್ ನೋಡೋಣ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಆ ಒನ್ ಬಿ ಎಚ್ ಎ ಮತ್ತು ಟೂ ಬಿ ಎಚ್ ಎ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಫ್ರೆಂಡ್, ಈಗ one B H A flat ಕೂಡ ಸಾಕಷ್ಟು ಜನ ಸರ್ ನಮಗೆ ವಿಡಿಯೋ ಮಾಡಿ ಅಂತ ಸಾಕಷ್ಟು ಎಲ್ಲ ಕ್ಷೇತ್ರದಲ್ಲೂ ಕೇಳ್ತಾ ಇದ್ರಿ. ಬಟ್ ನನಗೆ ಕಾರಣಾಂತರದಿಂದ ಒಂದು ನಾಲ್ಕು ಐದು ದಿವಸದಿಂದ ವಿಡಿಯೋ ನಿಮಗೆ ಹಾಕಿಲ್ಲ ಯಾವುದೇ ಥರದ್ದು. ಯಾಕೆಂದರೆ ನನಗೆ ಮೈ ಹುಷಾರಿಲ್ಲ, ಹಾಗಾಗಿ ನಮಗೆ ಜ್ವರದಿಂದ ಒಂದು ಸ್ವಲ್ಪ ಮಲ್ಕೊಂಡಿದ್ದೆ. ಈಗ ಸದ್ಯಕ್ಕೆ ಒಂದು ಸ್ವಲ್ಪ ಹುಷಾರಾಗಿದೆ. ಸಾಕಷ್ಟು ಕಮೆಂಟ್ಗಳಲ್ಲಿ ಬ್ಯಾಂಕ್ಗಳ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸ್ ಕೊಡಿ ಸರ್, ನಾವು ಲೋನ್ಗಳು ಯಾವ ಥರ ಪ್ರೊಸೆಸ್ಸಲ್ಲಿ ಇರುತ್ತೆ one B H A flat ಬಗ್ಗೆ ಅಂತ ತಿಳಿಸಿ. ನಾನು ಒನ್ ಬಿ ಎಚ್ ಎ ಫ್ಲ್ಯಾಟ್ದು ರಾಜೀವ್ ಗಾಂಧಿ ಲೋನ್ ಬಗ್ಗೆ ನಾನು ಹೇಳಲ್ಲ. ಈ ಪ್ರೈವೇಟ್ಗಳಲ್ಲಿ ಹೋಮ್ ಲೋನ್ ಯಾವ ಥರ ಪ್ರೊಸೆಸರ್ ಇರ್ತವೆ ಎಲ್ಲ ಒಂದೇ. ನೀವು ಈ ಮನೆ ತಗೊಳ್ಳೋದು ಪ್ರೊಸೆಸ್ ಲೋನ್ ಅದೇ ಥರ ಇರುತ್ತೆ, ಅಲ್ಲಿ ತಗೊಂಡ್ರು ಪ್ರೊಸೆಸಲ್ಲ ಇರುತ್ತೆ. ಅದು ಸಾಕಷ್ಟು ಜನ ನಾನು ತಿಳ್ಕೊಂಡು ಈ ವಿಷಯ ನಿಮಗೆ ತಿಳಿಸ್ತಾ ಇದ್ದೀನಿ. ಈಗ ಒಂದು ನಿಮ್ಗೆ ಹೇಳ್ತೀನಿ, ನೀವು ಹೋಮ್ ಲೋನ್ ತಗೊಬೇಕಾದ್ರೆ ನಿಮ್ಮ ಅರ್ಹತೆಗಳು ಏನು ಬೇಕು ಎಲ್ಲ ಸಂಪೂರ್ಣವಾಗಿ ಡೀಟೇಲ್ಸ್ ಕೊಡ್ತೀನಿ. ಮತ್ತು ಇ ಎಮ್ ಐ ನಾವು ಯಾವ ಥರ ತಗೊಬೇಕು, ಎಷ್ಟು ವರ್ಷದಲ್ಲಿ ನಾವು ಹಾಸ್ಕೋಬೇಕು, ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ. ಅದೇ ಥರ ಹೊಸ್ದಾಗಿ ನೋಡೋ ಅಂಥವ್ರು ಸಬ್ಸ್ಕ್ರೈಬ್ ಆಗಿ. One B H ಆಗಲಿ ಟೂ ಬಿ ಎಚ್ ಆಗಲಿ ಮಾಹಿತಿ ಸರ್ಕಾರದಿಂದ ಏನೇ ಬಂದರೂ ನಿಮಗೆ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಫ್ರೆಂಡ್, ಈಗ ಬ್ಯಾಂಕ್ ನಾನು one B H A flat ಒಂದು ನೀವು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡದಲ್ಲಿ ಸಾಕಷ್ಟು ಬ್ಯಾಂಕ್ ರಿಜಿಸ್ಟ್ರೇಷನ್ ಕರೆದಿದ್ದಾರೆ. ಈಗ ಆಲ್ಮೋಸ್ಟ್ ಎಲ್ಲ ಸುಮಾರು ಮೊನ್ನೆ ರೀಸೆಂಟಾಗಿ ಚಿಕ್ಕಲ್ಲೂರು ರಾಂಪುರದಲ್ಲೂ ಸಹ ಸಾಲದ ಮೇಳ ನಡೀತು. ಅದ್ರ ಬಗ್ಗೆ ನೀವು ಸುಮಾರು ಸಾಕಷ್ಟು ಜನ ತಿಳಿಸಿದ್ದೀರಿ, ನಾನು ಮಾಹಿತಿ ಕೊಟ್ಟಿದ್ದೀನಿ. ಫ್ರೆಂಡ್, ಈಗ ಬ್ಯಾಂಕ್ ಲೋನ್ ಬಗ್ಗೆ ಈಗ ಹೊಸದಾಗಿ ಅಪ್ಲಿಕೇಶನ್ ಹಾಕೊಂಡಿರ್ತಾರೆ ಅಥವಾ ಇನ್ನೇನು ಅವ್ರಿಗೂ ಕರೆದಿರ್ತಾರೆ ಫೋನವರು, ಯಾವ ಥರ ಏನು ಪ್ರಿಪೇರ್ ಆಗಬೇಕು ಏನು ಅನ್ನೋದು ಗೊತ್ತಿರಲ್ಲ. ಬಟ್ ಅವ್ರಿಗೆ ಈ ವಿಷಯ ಇರಲಿ ಅಂತ ನೀವು ತಿಳಿಸ್ತಾ ಇದ್ದೀರಿ. ಫ್ರೆಂಡ್, ನಿಮಗೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನೀವು ಅಪ್ಲೈ ಮಾಡಿ ಬುಕ್ ಆದಮೇಲೆ ನಿಮಗೆ ಬ್ಯಾಂಕ್ ಲೋನ್ಗೆ ನಿಮ್ಮ ಡಾಕ್ಯುಮೆಂಟ್ಸ್ ಅವ್ರು ಕೇಳ್ತಾರೆ. ವೋಟರ್ I D ಆಗಿರ್ಬೋದು, ಪಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡು, ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು ಮತ್ತು I D card, ration card, ಪ್ರತಿಯೊಂದು ಡೀಟೇಲ್ಸು ನಿಮ್ಮ ಹತ್ರ ಇನ್ಕಮ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟು ಎಲ್ಲ ಸರ್ಟಿಫಿಕೇಟು ಕೇಳಿ ಮತ್ತು ನಿಮಗೆ ಫೋಟೋ ಫೋಟೋನ ಸಹ ಒಂದು ಮೂರು ಕೇಳ್ತಾರೆ. ಅದೇ ಥರ ನಿಮ್ಮ ವೈಫ್ ಹೆಸರಲ್ಲಿ ನೀವು ಅಪ್ಲಿಕೇಶನ್ ಹಾಕಿದರೆ ನಿಮ್ಮ ಹಸ್ಬೆಂಡು ಅವರ ಹೆಂಡತಿ ಹೆಸರಲ್ಲಿ, ಅವರ ಹಸ್ಬೆಂಡ್ ಹೆಸರು ಸಹ Aadhaar card, PAN card details ಇಲ್ಲಿ ತಗೊತಾರೆ. ಇಷ್ಟು ತಗೊಂಡು ನೀವು ಸಬ್ಮಿಟ್ಟು ರಾಜೀವ್ ಗಾಂಧಿ ವಸತಿ ನಿಮಗೆ ಸಬ್ಮಿಟ್ ಮಾಡಬೇಕು. ನಂತರ ನಿಮಗೆ ಬ್ಯಾಂಕ್ನವ್ರು ಕರೆದಾಗ ಅಲ್ಲಿ ಪ್ರೊಸೆಸ್ ನಿಮಗೆ ಯಾವ ಥರ ಏನು ಅನ್ನೋದು ಎಲ್ಲ ಅವರು ಡೀಟೇಲ್ಸ್ ಕೊಡ್ತಾರೆ. ಈ ಹೋಮ್ ಲೋನ್ ಪ್ರೊಸೆಸ್ಸು ಯಾವ ಥರ ಇರುತ್ತೆ ಈ ಪ್ರೈವೇಟ್ನಲ್ಲಿ ತಗೊಂಡಾಗ, ಎಕ್ಸಾಂಪಲ್ ಇಲ್ಲಿ ಹೊರಗಡೆ ಹೋಮ್ ಲೋನ್ ತಗೊಂಡಿರ್ತಾರಲ್ಲ, ಅದ್ರ ಬಗ್ಗೆ ಮಾಹಿತಿ ತಗೊಂಡು ನಿಮಗೆ ಸ್ವಲ್ಪ ಕೊಡ್ತಾಯಿದ್ದೀನಿ. ಫ್ರೆಂಡ್, ಇಲ್ಲಿ ಹೋಮ್ ಲೋನಲ್ಲಿ ಇನ್ನು ಸಾಕಷ್ಟು ರಾಜೀವ್ ಗಾಂಧಿ ವಸತಿ ನಿಮಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳು ಕಮ್ಮಿ, ಅದೇ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಇಲ್ಲಿ ನಿಮಗೆ ಮಾಡ್ತಾಯಿದ್ದಾರೆ. ಫ್ರೆಂಡ್, ಇಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಹೋಮ್ ಲೋನ್ ನೀವು ತಗೊಂಡಾಗ ಸುಮಾರು ಎಂಟು ಏಯ್ಟ್ ಪಾಯಿಂಟ್ ಸೆವೆನ್ನಿಂದ ಹಿಡಿದು ನೈನ್ ಪರ್ಸೆಂಟ್ ಕೂಡ ಇರ್ತವೆ. ಅಂದರೆ ಇಷ್ಟು ಪರ್ಸೆಂಟಲ್ಲಿ ನಿಮಗೆ ಸಿಗುತ್ತೆ. ಏಯ್ಟ್ ಪರ್ಸೆಂಟು ಸೆವೆನ್ನು ಒಂದು ಬ್ಯಾಂಕ್ ಕೊಟ್ಟರೆ, ಇನ್ನೊಂದು ಏಯ್ಟ್ ಪಾಯಿಂಟ್ ಫೈವ್ ಪಾಯಿಂಟ್ ಇನ್ನೊಂದು ಕೊಡ್ತವೆ, ಇನ್ನೊಂದು ಏಯ್ಟ್ ಪಾಯಿಂಟ್ ನೈನ್ ಪಾಯಿಂಟ್ ಕೊಡ್ತವೆ. ಈ ಥರ ನಿಮಗೆ ಒಂಬತ್ತು ಒಂಬತ್ತು ಪರ್ಸೆಂಟ್ ಒಳಗೆ ನಿಮಗೆ ಆಲ್ಮೋಸ್ಟ್ ಬ್ಯಾಂಕ್ ಲೋನು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನಿಮ್ಗೆ ಸಿಗ್ತವೆ. ಎಸ್ ಬಿ ಐ ಆಗಿರ್ಬೋದು, ಎಚ್ ಡಿ ಎಫ್ ಆಗಿರ್ಬೋದು, ಆಕ್ಸಿಸ್ ಬ್ಯಾಂಕ್ ಆಗಿರ್ಬೋದು, ಕೆನರಾ ಬ್ಯಾಂಕ್ ಆಗಿರ್ಬೋದು ಇವು. ಅದೇ ಥರ ನೀವು ಪ್ರೈವೇಟ್ಗಳಲ್ಲಿ ನೀವು ಟಚ್ ಅಂದರೆ ಅಲ್ಲಿ ಪರ್ಸೆಂಟೇಜ್ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಜಾಸ್ತಿ ಆಗಿರ್ತವೆ. ಯಾಕೆಂದರೆ ಅಲ್ಲಿ ಇವು ರಿಸ್ಕು, ಇವು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಪರ್ಫೆಕ್ಟಾಗಿ ಅವು ಸಿಬಿಲ್ ಸ್ಕೋರ್ ಇರಬೇಕು, ಮತ್ತು ನಿಮ್ಮ ಸ್ಯಾಲ್ರಿ ಇಷ್ಟು ಮಿನಿಮಮ್ ಅನ್ನೋದೇ ಇದ್ದೇ ಇರುತ್ತೆ ಇವಕ್ಕೆ. ಹಾಗಾಗಿ ಇಷ್ಟು ಕೇಳ್ತಾರೆ. ಯಾಕೆಂದರೆ ಈಗ ಎಕ್ಸಾಂಪಲ್ ನೀವು ನೀವು ಯಾವುದೋ ಒಂದು ಬ್ಯಾಂಕಲ್ಲಿ ಹೋದರೆ ಮಿನಿಮಮ್ ಇಪ್ಪತ್ತೈದು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ಮೇಲಿದ್ದರೆ ಲೋನ್ಗಳು ಕೊಡೋಕ್ಕೆ ಇಲ್ಲ ಆಗುತ್ತೆ. ಎಕ್ಸಾಂಪಲ್ ಇಪ್ಪತ್ತು ಸಾವಿರ ರೂಪಾಯಿ ಇದ್ದರೆ ನಿಮಗೆ ಹೋಮ್ ಲೋನ್ ಕೊಡ್ತೀವಿ ಅಂತ ಕೇಳ್ತಾರೆ. ಈ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಹೋಗಿ ಒಂದು ಹದಿನೈದು ಸಾವಿರ ಹತ್ತು ಸಾವಿರ ಇದೆ ನಮಗೆ ಲೋನ್ ಕೊಡಿ ಅಂದರೆ ಅವ್ರು ಕೊಡೋಲ್ಲ. ಪರ್ಸ್ನಲ್ ಲೋನ್ ಕೊಡೋಕ್ಕೆ ಇನ್ನೂ ಮುಂದೆ ನೋಡ್ತಾರೆ. ಈ ಮಿನಿಮಮ್ ಇಪ್ಪತ್ತು ಸಾವಿರ ಕೇಳ್ತಾರೆ, ಇಪ್ಪತ್ತೈದು ಸಾವಿರ ಕೇಳ್ತಾರೆ, ಈ ಥರ ಕೇಳ್ತಾರೆ. ಅದೇ ಪ್ರೈವೇಟಲ್ಲಿ ನಿಮಗೆ ಹದಿನೈದು ಸಾವಿರ ರೂಪಾಯಿ ಮಿನಿಮಮ್ ಕೇಳ್ತಾರೆ. ಹದಿನೈದು ಸಾವಿರ ಒಳಗಡೆ ಇದು ಕೊಡ್ತಾರೆ ಒಂದೊಂದು ಬ್ಯಾಂಕಲ್ಲಿ. ಇವರು ಇವರಿಗೆ ಒಂದು ಸ್ವಲ್ಪ ಪರ್ಸೆಂಟೇಜು ಜಾಸ್ತಿ ಇರುತ್ತೆ. ಅದು ನಾನು ಹೇಳೋಕ್ಕೋಗಲ್ಲ. ಹತ್ತು ಪರ್ಸೆಂಟ್ ಇರ್ಬೋದು, ಹನ್ನೊಂದು ಪರ್ಸೆಂಟ್ ಇರ್ಬೋದು, ಹನ್ನೆರಡು ಪರ್ಸೆಂಟ್. ಅವು ಫೈನಾನ್ಸ್ ಪ್ರೈವೇಟಲ್ಲಿ ಏನೇನು ಇರುತ್ತೆ ಪರ್ಸೆಂಟೇಜು ಅವರು ರಿಸ್ಕ್ ತಗೊಂಡು ಕೊಡುವಂಥ ಹೋಮ್ ಲೋನ್ಗಳು ಆಗಿರ್ತವೆ. ಬಟ್ ಇಲ್ಲಿ ಮೇನು ನಿಮಗೆ ಲೋನ್ ಸಿಗಬೇಕು ಅಂದರೆ ಆರ್ ಬಿ ಐ ಗೈಡ್ಲೈನ್ಸ್ ಪ್ರಕಾರ ನಿಮಗೆ ಸಿಬಿಲ್ ಸ್ಕೋರ್ ಮೇನ್ ಆಗಿರುತ್ತೆ. ಸಿಬಿಲ್ ಸ್ಕೋರ್ ಇಲ್ಲ ಅಂದರೆ ಹೋಮ್ ಲೋನ್ ಕೊಡೋ ಅವಶ್ಯಕತೆ ರೂಲ್ಸ್ ಇಲ್ಲ. ಗೌರ್ಮೆಂಟ್ ರೂಲ್ಸ್ ಇಷ್ಟು ಸಿಬಿಲ್ ಸ್ಕೋರ್ ಇರಲೇಬೇಕು, ಅದ್ರ ಒಳಗಡೆ ಇದ್ದರೆ ಸಿಬಿಲ್ ಸ್ಕೋರ್ ಕೊಟ್ಟಕ್ಕಾಗಲ್ಲ ಅಂತ. ಯಾಕೆಂದರೆ ಅವ್ರು ಕಟ್ಟೋಕ್ಕೆ ಇಲ್ಲ ಅಂತ ಹೇಳ್ತಾರೆ. ಈಗ ನಿಮಗೆ ಮೇನು ಸಿಬಿಲ್ ಸ್ಕೋರ್ ಬೇಕಾಗಿರೋದು ಮಿನಿಮಮ್ ಆರುನೂರ ಐವತ್ತರಿಂದ ನಿಮಗೆ ಮ್ಯಾಕ್ಸಿಮಮ್ ಆರುನೂರ ಐವತ್ತು ಇರಲೇಬೇಕು. ಅದ್ರ ಮೇಲ್ಪಟ್ಟು ನೀವು ಇದ್ದರೆ ಇನ್ನೂ ಒಳ್ಳೆಯದು. ನಿಮಗೆ ಅದೇ ಥರ ಆರುನೂರೈವತ್ತು, ಎಂಬತ್ತು, ಏಳ್ನೂರು, ಏಳ್ನೂರೈವತ್ತು, ಎಂಟುನೂರು ರೂಪಾಯಿ, ಎಂಟುನೂರು ಜನ ಸಿಬಿಲ್ ಸ್ಕೋರ್ಗಳು ಇದ್ದರೆ ಒಂಬೈನೂರು ಜನ ಇರುತ್ತೆ. ಒಂಬೈನೂರು ಜನ ಸಿಬಿಲ್ ಸ್ಕೋರ್ ನಿಮ್ಗೆ ಏನಾರು ಅದರೊಳಗೆ ಏನಾರು ಇದ್ದರೆ ನಿಮಗೆ ಲೋನ್ ಕೊಡೋಕ್ಕೆ ಬ್ಯಾಂಕ್ನ ಹಿಂದೆ ಮುಂದೆ ನೋಡೋಲ್ಲ. ಯಾಕೆಂದರೆ ಟರ್ನೋವರ್ ಚೆನ್ನಾಗಿರುತ್ತೆ, ನಿಮಗೆ ಸಿಬಿಲ್ ಸ್ಕೋರ್ ಇದೆ, ನಿಮಗೆ ಲೋನ್ ಕೊಡೋಕ್ಕೆ ಅವರು ಓಕೆ ಅಂತಾರೆ. ಫ್ರೆಂಡು, ಲೋನ್ ಕೊಡೋಕ್ಕೆ ಓಕೆ ಆದರೆ ನಿಮ್ಮಲ್ಲಿ ಏನಾರು ಒಂದು ಇನ್ಕಮ್ ತೋರಿಸ್ಬೇಕಾಗುತ್ತೆ. ಈಗ ನೀವು ಬಿಸ್ನೆಸ್ ಮಾಡ್ತಾಯಿದ್ರೆ ಬಿಸ್ನೆಸ್ ಥರ ಯಾವುದು ಮಾಡ್ತಾಯಿದ್ರೆ ಅದು ನೀವು ಕೊಡಬೇಕಾಗುತ್ತೆ. ಅದೇ ಥರ ನೀವು ಸ್ಯಾಲ್ರಿಡ್ ಅಂದರೆ ನೀವು ಎಂಪ್ಲಾಯೀಸ್ ಆಗಿದ್ದರೆ ಇನ್ನು ನೀವು ಸಂಬಳ ನೀವು ಮಾಡ್ತಾಯಿದ್ರೆ ಎಷ್ಟು ಸಂಬಳ ಬರುತ್ತೆ ಅನ್ನೋ ಡೀಟೇಲ್ಸ್ ನೀವು ಕೊಡಬೇಕಾಗುತ್ತೆ. ಫಲ್ ಮತ್ತು ನಿಮ್ಮ ಎಂಕ್ವೈರಿನೂ ಸಹ ಬ್ಯಾಂಕ್ನವ್ರು ನಿಮಗೆ ಮಾಡ್ತಾರೆ. ನೀವು ಇರೋವಂಥ ಜಾಗ ಅಂದರೆ ನೀವು ಯಾವ ಬಾಡಿಗೆ ಮನೇಲಿ ಇರ್ತೀರೋ ಆ ಮನೆಗೆ ಬರ್ತಾರೆ, ನಿಮಗೆ ಫೋಟೋ ಹೊಡ್ಕೋತಾರೆ. ಆ ನಂತರ ನೀವು ಕೆಲಸ ಮಾಡೋ ಜಾಗಕ್ಕೆ ಬರ್ತಾರೆ, ಅಲ್ಲೂ ಸಹ ನಿಮಗೆ ಎನ್ಕ್ವೈರಿ ಮಾಡ್ತಾರೆ, ಫೋಟೋ ಹೊಡಿತಾರೆ. ಒಳಗಡೆ ಏನು ಕೇಳಲ್ಲ, ಆಚೆ ಕಡೆಯೂ ಬಂದು ನೀವು ಫ್ಯಾಕ್ಟ್ರಿ ಇರೋ ಕಡೆ ಫೋಟೋ ಮಾಡ್ತಾರೆ. ಬಟ್ ನಿಮ್ಮ ಅಲ್ಲಿ ಐಡೆಂಟಿಟಿ ಕಾರ್ಡು ಸಮೇತ ನಿಮಗೆ ಫೋಟೋ ಹೊಡಿತಾರೆ. ಮತ್ತು ನಿಮಗೆ ಅವರು ಬ್ಯಾಂಕ್ನವ್ರು ಕೇಳೋ ಪ್ರೂಫು ಮೇನು, ನೀವು ಸ್ಯಾಲ್ರಿಡ್ ಆಗಿದ್ದರೆ ನಿಮ್ಮ ಮೂರು ತಿಂಗಳು ಸ್ಯಾಲ್ರಿ ಸ್ಲಿಪ್ ಕೇಳ್ತಾರೆ. ಒಬ್ಬರು ಆರು ತಿಂಗಳು ಕೇಳ್ತಾರೆ, ಒಬ್ಬರು ಮೂರು ತಿಂಗಳು ಕೇಳ್ತಾರೆ. ಆ ನಂತರ ನೀವು ಜಾಯಿನ್ ಲೆಟ್ರ್ ಕೇಳ್ತಾರೆ. ಅಂದರೆ ನೀವು ಎಷ್ಟು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾಯಿದ್ದೀರಾ, ರೀಸೆಂಟಾಗಿ ಸೇರ್ಕೊಂಡಿದ್ದೀರಾ ಅಥವಾ ಒಂದು ನಾಲ್ಕೈದು ವರ್ಷ ಆಗಿದೆಯಾ, ಹತ್ತು ವರ್ಷ ಆಗಿದೆಯಾ, ಒಟ್ಟಿನಲ್ಲಿ ಆ ಫ್ಯಾಕ್ಟ್ರಿ ಕಡೆಯಿಂದ ಜಾಯಿನ್ ಲೆಟ್ರು ನೀವು ಕೊಡಬೇಕಾಗುತ್ತೆ. ಇಲ್ಲಾಂದರೆ ಅವ್ರು ಕೊಟ್ಟಿಲ್ಲ ಅಂದರೂ ನೀವು ಅಲ್ಲಿಂದ ಬರ್ಸ್ಕೊಂಡು ಬರ್ಬೇಕು. ಒಟ್ಟಿನಲ್ಲಿ ಜಾಯಿನ್ ಲೆಟ್ರು ನೀವು ಅಲ್ಲಿ ಆ ಫ್ಯಾಕ್ಟ್ರಿ ಕಡೆಯಿಂದ ನೀವು ಜಾಯಿನ್ ಲೆಟ್ರು ತರಲೇಬೇಕು, ಅದು ಕನ್ಫರ್ಮ್ ಆಗಿರುತ್ತೆ. ಮತ್ತು ಮನೆ ಎಂಕ್ವೈರಿ ನೀವು ಹೇಳಿದೆ, ಅದನ್ನು ಸಹ ಮಾಡ್ತಾರೆ. ಇಷ್ಟೆಲ್ಲ ಡೀಟೇಲ್ಸು ಅವರು ಮಾಡಾದಮೇಲೆ ನಿಮಗೆ ಲೋನ್ ಪ್ರೊಸೆಸ್ಸು ಎಷ್ಟು ಸಂಬಳ ಇದೆ ಅಂತ ನೋಡ್ತಾರೆ. ಈಗ ಒಂದು ಎಕ್ಸಾಂಪಲ್ ನಿಮ್ಗೆ ಹದಿನೈದು ಸಾವಿರ ಇದ್ದರೆ ನಾವು ಇವ್ರಿಗೆ ಎಷ್ಟು ಕೊಡ್ಬೋದು ಲೋನು, ಅಲ್ಲೇ ಪರ್ಸೆಂಟೇಜ್ ಮಾಡ್ತಾರೆ. ಈ ಇಪ್ಪತ್ತು ಸಾವಿರ ಇದ್ದರೆ ನಿಮಗೆ ಎಷ್ಟು ಕೊಡ್ಬೋದು, ಮೂವತ್ತು ಸಾವಿರ ಇದ್ದರೆ ನಿಮಗೇನೋ ಐದು ಸಾವಿರ ಐದು ಲಕ್ಷ ಹಂಡ್ರೆಡ್ ಪರ್ಸೆಂಟ್ ಅಂತಲೇ ಹೇಳ್ಬೋದು. ಆ ಇಪ್ಪತ್ತೈದು ಸಾವಿರ ಇದ್ದರೂ ಗ್ಯಾರಂಟಿ ಅನ್ಬೋದು. ಅದರೊಳಗೆ ಕಮ್ಮಿ ಇದ್ದರೆ ಒಂದು ಸ್ವಲ್ಪ ಎಷ್ಟು ಕೊಡ್ಬೋದು ಅಂತ ನೋಡ್ತಾರೆ. ಮತ್ತು ಅಲ್ಲಿ ವ್ಯಾಲ್ಯೂ ನೀವು ಕೇಳ್ಬೋದು, ನಮ್ಮ ಮನೆ ಕೊಡ್ತೀವಿ ಅವರು ಡ ಈ ಬೇರೆಯವ್ರಿಗೆ ಕೇಳ್ಬೋದು, ನಾವು ಮನೆ ಕೊಟ್ಟು ನಾವು ಲೋನ್ ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಅಂತ. ಆ ಥರ ಎಲ್ಲ ಅದ್ರ ಪ್ರಕಾರ ಅವ್ರಿಗೆ ಕಟ್ಟೋ ಶಕ್ತಿ ಇರುತ್ತೆ, ಇನ್ಕಮ್ ನೋಡಿ ಅವ್ರು ಕೊಡೋ ಅಂಥ ಲೋನ್ಗಳಾಗಿರುತ್ತೆ ಇದು. ಆ ಪರ್ಸ್ನಲ್ ಲೋನ್ ಆಗಿರಲಿ, ಹೋಮ್ ಲೋನ್ ಆಗಿರಲಿ, ಅವ್ರು ನಾವು ಇನ್ಕಮ್ ಮೇಲೆ ಲೋನ್ ಕೊಡೋವಂಥ ಕೆಪಾಸಿಟಿ ಇರುತ್ತೆ. ಫ್ರೆಂಡ್, ನಿಮಗೆ ಏನಾರ ಒಂದು ಇಪ್ಪತ್ತು ಸಾವಿರ ಇದ್ದರೂ ನಿಮಗೆ ಲೋನ್ ಐದು ಲಕ್ಷ ಕೊಡೋ ಚಾನ್ಸಸ್ ಇರುತ್ತೆ. ಬಟ್ ನಿಮಗೆ ಇನ್ನೊಂದು ವಿಷಯ ಹೇಳ್ತೀನಿ, ನೀವು ಮಿಸ್ಸಸ್ ಹೋಯ್ತಾ ಇರೋ ಕೆಲಸಕ್ಕೆ ನಿಮ್ಮ ಮಿಸ್ಸಸ್ ಹೆಸರಲ್ಲಿ ನೀವು one B H K flat ಅವ್ರ ಸ್ಯಾಲ್ರಿ ಸ್ಲಿಪ್ಪೇ ಕೊಡೋಕ್ಕೆ ಹೋಗಬೇಡ್ರಿ ನೀವು ಹೋಗ್ತಾ ಇದ್ರಿ. ಬಟ್ ಇಲ್ಲಿ ನೀವು ಹೋಗ್ತಾ ಇದ್ದರೆ ನಿಮ್ಮದು ಸಹ ನೀವು ಸ್ಯಾಲ್ರಿ ಸ್ಲಿಪ್ ಇದ್ದರೆ ಇಬ್ಬರದ್ದು ಜಾಯಿಂಟ್ ಮಾಡಿ, ಅವಾಗ ಸಂಬಳ ಜಾಸ್ತಿ ಆಗುತ್ತೆ. ಈಗ ನಿಮ್ಮದು ಎಕ್ಸಾಂಪಲು ನಿಮ್ಮದೊಂದು ಹದಿನೈದು ಸಾವಿರ ಬರ್ತಾಯಿದೆ, ನಿಮ್ಮ ಮಿಸ್ಸಸ್ ಒಂದು ಹದಿನೈದು ಸಾವಿರ ಆದರೆ ಇಬ್ಬರದ್ದು ಸ್ಯಾಲ್ರಿ ಸ್ಲಿಪ್ ಸೇರಿದ್ರೆ ಮೂವತ್ತು ಸಾವಿರ ರೂಪಾಯಿ ಆಗುತ್ತೆ. ಅವಾಗೂ ಸಹ ಅವರು ಎರಡು ಸ್ಯಾಲ್ರಿ ಸ್ಲಿಪ್ ಕೊಟ್ಟರೆ ನಿಮಗೆ ಜಾಯಿಂಟ್ ಮೇಲೆ ನಿಮಗೆ ಲೋನ್ ಕೊಡೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಿಮಗೆ ಅಲ್ಲಿ ನಿಮಗೆ ಅಷ್ಟು ಐ ಐದು ಲಕ್ಷ ಆರು ಲಕ್ಷ ಲೋನ್ ಸಿಗೋ ಚಾನ್ಸಸ್ ಇರುತ್ತೆ ಅಂತ ನಾನು ತಿಳಿಸ್ತೀನಿ. ಫ್ರೆಂಡ್, ಇಲ್ಲಿ ಬ್ಯಾಂಕ್ನವರು ನಿಮಗೆ ಡೀಟೇಲ್ಸ್ ಎಲ್ಲ ನೋಡಿ ನಿಮಗೆ ಎಷ್ಟು ಪ್ರೊಸೆಸ್ ಮಾಡಬೇಕು ಅಂತ ಹೇಳಿ ಪ್ರೊಸೆಸ್ ಮಾಡಿದಾಗ ನಂತರ ನಿಮಗೆ ಮಿಕ್ಕಿರೋ ಬ್ಯಾಲೆನ್ಸ್ ಅಮೌಂಟು ನೀವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕೊಟ್ಟಬೇಕು. ಫಾರ್ ಎಕ್ಸಾಂಪಲ್, ಈಗ ಎಸ್ ಸಿ ಎಸ್ ಟಿ ಜನರಲ್ಗೆ ಒಂದೊಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ದಾರೆ. ಈ ಒಂದು ಲಕ್ಷ ರೂಪಾಯಿ ಎಲ್ಲರಿಗೂ ಕಮ್ಮಿ ಆಗಿದೆ. ಫಾರ್ ಜನರಲ್ ಕ್ಯಾಟಗಿರಿಗೆ ಎಂಟು ಲಕ್ಷದ ಐವತ್ತು ಸಾವಿರ ಇತ್ತು, ಈಗ ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ದಾರೆ. ಅವ್ರಿಗೆ ಈಗ ಒಂದು ಲಕ್ಷ ರೂಪಾಯಿ ಕಮ್ಮಿ ಆದರೆ ನೆಕ್ಸ್ಟು ಏಳುವರೆ ಲಕ್ಷ ಕಟ್ಟಬೇಕಾಗುತ್ತೆ ಯಾರು ಜನರವರು. ಅದೇ ಐವತ್ತು ಸಾವಿರ ರೂಪಾಯಿ ನೀವು ಕಟ್ಟಿ ಮನೆ ಫ್ಲ್ಯಾಟ್ ಬುಕ್ ಮಾಡಿರ್ತೀನಿ ಅಂದರೆ ನಿಮಗೆ ಇಲ್ಲಿ ಐವತ್ತು ಸಾವಿರ ಅಂದಾಜು ನಿಮ್ಗೆ ಹೇಳ್ತಾ ಇದ್ದಾರೆ, ಐವತ್ತು ಸಾವಿರ ರೂಪಾಯಿ ನಿಮಗೆ ಇಲ್ಲಿ ಲೆಸ್ ಆಗುತ್ತೆ. ಇನ್ನು ನೀವು ಕಟ್ಟಬೇಕಾಗಿರೋದು ಏಳು ಲಕ್ಷ ರೂಪಾಯಿ. ಈ ಏಳು ಲಕ್ಷ ರೂಪಾಯಲ್ಲಿ ನಿಮಗೆ ಐದು ಲಕ್ಷ ರೂಪಾಯಿ ಬ್ಯಾಂಕ್ನಲ್ಲಿ ಲೋನ್ ಕೊಟ್ಟರು ಅಂತ ಜಾಸ್ತಿನೇ ಕೊಡ್ಬೋದು, ನಿಮ್ಮ ಇನ್ಕಮ್ ಮುಖಾಂತರನೇ ಕೂಡ ನಾನು ಹೇಳ್ತಾ ಇದ್ದೀನಿ. ಇನ್ಕಮ್ ಎಷ್ಟಿದೆ ಅಷ್ಟು ಲೋನ್ ಸ್ಯಾಂಕ್ಷನ್ ಆಗುತ್ತೆ. ಐದು ಲಕ್ಷ ಲೋನ್ ಕೊಟ್ಟರೆ ಇನ್ನು ಮಿಕ್ಕಿರೋ ಬ್ಯಾಲೆನ್ಸು ನೀವು ಆ ಎರಡು ಲಕ್ಷ ರೂಪಾಯಿ ಏನಿದೆಯೋ ಅದು ನೀವು ಕಟ್ಟಬೇಕಾಗುತ್ತೆ. ರಾಜೀವ್ ಗಾಂಧಿ ವಸತಿ ನಿಮಗೆ ನೀವು ಕಟ್ಟಿ ವಿತ್ ರಿಜಿಸ್ಟ್ರೇಷನ್ ಖರ್ಚು ಇವೆಲ್ಲ ನೀವು ಕಟ್ಟಾದಮೇಲೆ ಈ ಮನೆ ನಿಮಗೆ ಸಿಗುತ್ತೆ. ಫ್ರೆಂಡ್, ಇಲ್ಲಿ ನಿಮಗೆ ಆರು ಲಕ್ಷ ಇನ್ನೂ ಅದರೊಳಗೆ ಕಮ್ಮಿ ಆಯಿತು ಅಂದರೆ ಅದನ್ನು ಈ ನಾಲ್ಕು ಲಕ್ಷ ರೂಪಾಯಿ ಆಯಿತು ಅಂದರೆ ನೀವು ಮೂರು ಲಕ್ಷ ಕಟ್ಟಬೇಕಾಗುತ್ತೆ. ಈ ಥರ ಬ್ಯಾಲೆನ್ಸ್ ಅಮೌಂಟ್ ಎಷ್ಟೇ ಉಳಿಲಿ ನೀವು ಮಿಕ್ಕಿದ ಅಮೌಂಟು ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ನೀವು ಕಟ್ಟಬೇಕಾಗುತ್ತೆ ಅಂತಲೇ ನಾನು ತಿಳಿಸ್ತೀನಿ. ಕಟ್ಟಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಾಗುತ್ತೆ. ಅದೇ ಥರ ಇಷ್ಟು ನಿಮಗೆ ವಿಷಯ ನಾನು ಕೊಡ್ತೀನಿ. ನಮ್ಮ ಪ್ರಕಾರ ಸರ್ಕಾರದ ನಾನು ತಿಳಿಸೋದಿಷ್ಟೇ, ಸಿವಿಲ್ ಸ್ಕೋರ್ ಇರಲಿ ಬಿಡಲಿ, ಸಂಬಳ ಕಮ್ಮಿ ಇರಲಿ ಇಲ್ಲಿ ನೀವು ನೀವು ಕೊಡ್ತೀರೋ ಅಂತ ಸರ್ಕಾರದ ಮನೆ ದಯವಿಟ್ಟು ಎಲ್ಲರಿಗೂ ಮನೆ ಕೊಡಿಸ್ಕೊಡಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಇಲ್ಲಿ ಸರ್ಕಾರ ಒಬ್ಬರು ಸಿವಿಲ್ ಸ್ಕೋರ್ ಇರುತ್ತೆ, ಒಬ್ಬರು ಸಿವಿಲ್ ಸ್ಕೋರ್ ಇರೋಲ್ಲ, ಇಲ್ಲಾಂದರೆ ಒಬ್ಬರು ಸ್ಯಾಲ್ರಿ ಇರ್ತಾರೆ, ಒಬ್ಬರು ಕೂಲಿ ಕಾರ್ಮಿಕರು ಇರ್ತಾರೆ, ಎಲ್ಲ ಇರ್ತಾರೆ. ದಯವಿಟ್ಟು ಅವ್ರಿಗೂ ಒಂದು ಸ್ವಲ್ಪ ಎಲ್ಲರಿಗೂ ಸೇರಿಸಿ ಲೋನ್ ಮಾಡಿಸ್ಕೊಡತ್ತೆ ನಮ್ಗೆ ಉತ್ತಮ ಅಂತ ನಾನು ತಿಳಿಸ್ತೀನಿ. ಇ ಎಮ್ ಐ ಆದಷ್ಟು ನೀವು ಕಮ್ಮಿ ಹಾಸ್ಕೊಳ್ಳಿ. ಅಂದರೆ ಒಂದು ಐದು ವರ್ಷ ಮಿನಿಮಮ್ಮು ಒಂದು ಇ ಎಮ್ ಐ ಜಾಸ್ತಿ ಆದರೂ ನಿಮಗೆ ಐದು ವರ್ಷ ಆರು ವರ್ಷ ಈ ಥರ ಹಾಕಿಸ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ, ಅಮೌಂಟು ಜಾಸ್ತಿ ಆಗುತ್ತೆ. ಹತ್ತು ವರ್ಷ ನಿಮ್ಮ ಕಟ್ಟೋ ಕಾಲ ಜಾಸ್ತಿ ಅಂದರೆ ಮಿನಿಮಮ್ ಹತ್ತು ವರ್ಷ ಹಾಸ್ಕೊಳ್ಳಿ. ಜಾಸ್ತಿ ಹದಿನೈದು ವರ್ಷ ಇಪ್ಪತ್ತು ವರ್ಷ ಹಾಸ್ಕೊಂಡ್ರೆ ನಿಮಗೆ ದುಡ್ಡು ಜಾಸ್ತಿ ಅಮೌಂಟು ಪೇ ಮಾಡಬೇಕಾಗುತ್ತೆ. ಹಾಗಾಗಿ ನೋಡಿ, ನಿಮ್ಮ ತಕ್ಕಂತೆ ನೀವು ಇ ಎಮ್ ಐ ಹಾಸ್ಕೊಳ್ಳಿ ಅಂತ ನಿಮಗೆ ತಿಳಿಸ್ತೀನಿ. ಆದಷ್ಟು ಕಮ್ಮಿ ವರ್ಷ ಇ ಎಮ್ ಐ ಅಪ್ಲೈ ಮಾಡಿ ಅಂತ ನಾನು ನಿಮಗೆ ತಿಳಿಸ್ತೀನಿ. ಫ್ರೆಂಡು, ಇರೋ ಅಂಥವ್ರು ನೇರವಾಗಿ ಕ್ಯಾಶ್ ಕಟ್ಟಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಬಿಡ್ತಾರೆ. ಇಲ್ದಿದ್ದವರು ಒಂದು ಸ್ವಲ್ಪ ಇ ಎಮ್ ಐ ನೋಡ್ಕೊಂಡು ನೀವು ತಗೊಳ್ಳಿ. ಮತ್ತು ಸರ್ಕಾರದವರು ಸಹ ಇದ್ರ ಕಡೆ ಗಮನ ಹರಿಸಿ, ಬಡವರು ಜಾಸ್ತಿ ಇಲ್ಲಿ ಬುಕ್ ಮಾಡಿದ್ದಾರೆ. ಆದಷ್ಟು ಇದ್ರ ಕಡೆ ಲೋನ್ ಬಗ್ಗೆ ಆದಷ್ಟು ಗಮನ ಕೊಟ್ಟು ಪ್ರತಿಯೊಬ್ಬರಿಗೂ ಲೋನ್ ಕೊಡಿಸ್ಬೇಕು ಅಂತ ನಾನು ವಿನಂತಿಸಿಕೊಳ್ತೀನಿ ಫ್ರೆಂಡ್. ಇದೇ ಥರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಸಪೋರ್ಟ್ ಮಾಡಿ. ಸಾಕಷ್ಟು ವಿಡಿಯೋಗಳು ನಿಮಗೆ, ಸಾಕಷ್ಟು ಮಾಹಿತಿಗಳು ನಿಮ್ಮ ನಮ್ಮ ಚಾನಲಲ್ಲಿ ವಿಡಿಯೋ ಸಮೇತನೇ ನಿಮಗೆ ಬರ್ತಾಯಿದೆ. ಎಲ್ಲ ಡೀಟೇಲ್ಸು ನಿಮ್ಗೆ ಕೊಡ್ತಾಯಿದ್ದೀನಿ. ಸ್ವತಃ ನನ್ನ ಖರ್ಚಿನಿಂದಲೇ ಆ ವಿಡಿಯೋ ಶೂಟ್ ಮಾಡೋದಾಗಲಿ ಪ್ರತಿಯೊಂದು ನಾನು ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋದಿಂದ ನಮಗೇನು ಲಾಭ ಇಲ್ಲ. ಹಾಗಾಗಿ ನಾನು ಜನಗಳಿಗೆ ಗೊತ್ತಾಗಲಿ ವಿಷಯ ಅಂತ ಸಾಕಷ್ಟು ವಿಷಯಗಳು ನಿಮಗೆ ತಿಳಿಸ್ಕೊಂಡು ಮಾಹಿತಿ ಕೊಡ್ಕೊಂಡು ಬರ್ತಾಯಿದ್ದೀನಿ.